ನಮ್ಮ ನಾಗರಹೊಳೆ ಟೀಮ್ ಬಂದಿದೆಯಲ್ಲ, ಎಲ್ಲಿದೆ ಅದು? ಇಲ್ಲಿದೆಯಲ್ಲ, ಬನ್ರಪ್ಪ, ಎಲ್ಲ ಬನ್ನಿ. ಇವತ್ತು ಎರಡು ವಿಶೇಷ, ತಾವೆಲ್ಲ ಬಂದಿದ್ದಕ್ಕೆ thanks ಹೇಳ್ತಾ, ನವೀನ್ ಸಜ್ಜುಗೆ ಮತ್ತು ಅರಸು ಅಂತಾರೆ ಅಂತ ಪ್ರತಿ ಸರಿ ನಾನು ಅವರಿಬ್ಬರನ್ನ ಮರಿತಾನೆ ಇರ್ತೀನಿ, ದಯವಿಟ್ಟು ಕ್ಷಮೆ ಇರಲಿ. ಬನ್ನಿ ನೀವಿಬ್ಬರು ಸ್ಟೇಜ್ ಮೇಲೆ. ಒಂದು ಅದ್ಭುತವಾದ ಎಮೋಷ್ನಲ್ ಹಾಡನ್ನ ಹಾಡಿ ಅದನ್ನು ನಾವು ಸಿನಿಮಾ ರಿಲೀಸ್ ಆದಮೇಲೆ ಮೋಸ್ಟ್ಲಿ ಅದನ್ನು ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಆನಂದ್ ಆಡಿಯೋ ಹತ್ರ ಮಾತಾಡಿ. ಸೊ ಹಂಗಾಗಿ ಪ್ರತಿ ಸರಿ ನಮ್ಮ ಗೆಲುವಿಗೆ ಕಾರಣ ಆಗಿರೋ ಇವರಿಬ್ಬರನ್ನ ನಾನು ಮರೆಯೋಕ್ಕಾಗಲ್ಲ. ಬಾಮ್ಮ, ಬನ್ನಿ ಬನ್ನಿ ಬನ್ನಿ. ಈ ನಾಗರಹೊಳೆ ಟ್ರೈಬ್ಸ್ ಏನಿದ್ದಾರೆ ಈ ಸಾಂಗ್ದು ಇದು ತಂದಿದ್ದೀರಪ್ಪ ನಿಮ್ಮದು ಡ್ರಮ್ಸ್ ಅದೆಲ್ಲನೂ ಅರೇಂಜ್ ಮಾಡಿ, ಅರೇಂಜ್ ಮಾಡಿ. ಇದೆಲ್ಲನೂ ಕೆಲವ್ರಿಗೆ ಅದ್ರದ್ದು ಬೇರೆ ಲ್ಯಾಂಗ್ವೇಜಾ, ಆ್ಯಕ್ಚುಲಿ ಟ್ರೈಬಲ್ ಲ್ಯಾಂಗ್ವೇಜ್ ಅಂತ ಅಲ್ಲಿ ಹಾಕಿದ್ದೀವಿ. ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇದೆ. ಅರೇಂಜ್ ಮಾಡ್ಕೊಳ್ಳಿ, ಎಲ್ಲ ಅರೇಂಜ್ ಮಾಡ್ಕೊಳ್ಳಿ. ನೀವು ಬನ್ನಿ, ನೀವು ಬನ್ನಿ ರಾಮಕೃಷ್ಣ ಅವರೇ. ಈಗ ನಮಗೆ ಈ ಹಾಡು ಹಾಡಿದಿರಲ್ಲ, ಅದರ ಅರ್ಥ ಒಂಚೂರು ಹೇಳಿ. ರೇಸಿಮೆ ಸೇಲೆ ತಂದ ಗಂಡ ಕಣಣ, ಅದರೊಳಗೆ ತಂದಾನ ಚಡ್ಡಿ ಕಣಣ, ಏನು ಹೇಳಿ? ಅರ್ಥ ಮಾತ್ರ ಹೇಳ್ತಾ ಹೋಗಿ,
ನಮಸ್ಕಾರ ಇದೆ ಎಲ್ರಿಗೂ. ನನ್ನ ಹೆಸರು ರಮೇಶ. ಆ ರೇಷ್ಮೆ ಸೇಲೆ
ಅದು ಅರ್ಥ ಹೇಳ್ತಾ ಹೋಗಿ.
ಇದು ನಮ್ಮ ಭಾಷೆಯಲ್ಲಿ ಜೇನು ಕುರುಬ ಅನ್ನೋ ಭಾಷೆಯಲ್ಲಿ ಸೇಲೆ ತಂದ ಗಂಡ ಅಂದರೆ ಸೀರೆ ತಗೊಬಂದ ಗಂಡ,
ಜೊತೆಲೂ ಚಡ್ಡಿನೂ ತಂದ,
ಜೊತೆಯಲ್ಲಿ ಸಡ್ಡಿನ ತಂದ. ಒಂದು ಮದುವೆಗೆ ಹೋಗು, ಆ ಸಡ್ಡಿನ ನೀ ಹಾಕೋ, ಆ ಮದುವೆಗೆ ಹೋಗ್ತಾ ಇದ್ವಿ, ಆ ಸಡ್ಡಿನ ಕೂಡ ನೀನು ಹಾಕೋ ಅಂತ ಪ್ರೀತಿಯಿಂದ ಆ ಹೆಂಡ್ತಿನ ಹೇಳುವಂಥದ್ದು.
ಓಕೆ, ನೆಕ್ಸ್ಟ್ ಲೈನ್ದು ಅರೇಂಜ್ ಮಾಡ್ಕೊಳ್ರಪ್ಪ, ನೀವೆಲ್ಲ ಅರೇಂಜ್ ಮಾಡ್ಕೊಳ್ಳಿ. ಬೇರೆ ನೆಕ್ಸ್ಟ್ ಲೈನ್ದು ಅರ್ಥ ಏನು ಆಮೇಲೆ ಹಂಗೇನೆ. ಇನ್ನೂ ಒಂದು ಅದರಲ್ಲಿ ನಾವು ಬಳಸಿದ್ದೀವಿ ನಮ್ಮ ಸಿನಿಮಾಲಿ, ಚರಣ್ ಅವರು ನಾವೆಲ್ಲ ಸೇರಿ. ತಲೆಗೆ ಜುಂಟು ಕಟ್ಟಿ ಕಿವಿಗೆ ವಾಲೆ ಹಾಕಿ ಗಂಡು ಅಲ್ಲ ಹೆಣ್ಣು ಅಲ್ಲ ಆ ಥರ ತಿರುಗುತ್ತಾರಲ್ಲ, ಓ ಗಂಡು ಮಕ್ಕ ಓ ಹೆಣ್ಣು ಮಕ್ಕ ಅಂದರೆ ಏನು ಹೇಳಿ?
ಇದು ನಿಜವಾಗ್ಲೂ ಹೇಳ್ಬೇಕಾದ್ರೆ ನಾನೇ
ನಿಜವಾಗ್ಲೇ ಹೇಳಿ, ಪರವಾಗಿಲ್ಲ.
ಬರ್ದಂಥ ಹಾಡು. ಆದರೆ ಒಂದು 10 ವರ್ಷದ ಹಿಂದೆ ನಮ್ಮ ಲೈಫಲ್ಲಿ ಒಂಥರ ಗಂಡು ಮಕ್ಕಳು ಹಾಕೋದು ಹೆಣ್ಮಕ್ಳು ಹಾಕ್ತಾಯಿದ್ದಾರೆ, ಹೆಣ್ಮಕ್ಳು ಹಾಕೋದು ಗಂಡು ಮಕ್ಳು ಹಾಕ್ತಾಯಿದ್ದಾರೆ. ಇದು ನಮ್ಮ ಮೂಲ ಸಂಸ್ಕೃತಿಯಲ್ಲಿ ನಮಗೆ ಗಟ್ಟಿಗೆ ಕಟ್ಕೊಳ್ಳೋವಂಥದ್ದು, ಸೀರೆ ಉಟ್ಕೊಳ್ಳೋವಂಥದ್ದು, ಒಂದು ದವಣಿ ಹಾಕ್ಕೊಳ್ಳೋದು ಭಾರಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಎಲ್ಲ ಹುಡುಗರು ಕೂಡ ಜುಂಟು ಕಟ್ಕೊಂಡು ವಾಲೆ ಹಾಕ್ಕೊಳ್ಳೋವಂಥದ್ದು ಇವೆಲ್ಲ ಎದ್ದು ಅದು ನೆರವಾಗಿ ಕಾಣಿಸ್ತಾ ಇತ್ತು. ಇದರಲ್ಲಿ ಹಾಗೆ ಒಂದು ಹಾಡಾಡುವ ಅಂತೇಳಿ, ತಲೆಲು ಜುಂಟು ಕಟ್ಟಿ ಕಿವಿಗೂ ವಾಲೆ ಹಾಕಿ ಹಣ್ಣುಗಲ್ಲ ಗಂಡುಗಲ್ಲ ಆ ಥರ ತಿರುಗಿತಾರೆಲ್ಲ, ಓ ಗಂಡು ಮಕ್ಕ ಓ ಹಣ್ಣು ಮಕ್ಕ ಅಂತ ಇದು ಜೇನು ಕುರುಬರ ಭಾಷೆಯಲ್ಲಿ ಆಡಿದಂಥ ಹಾಡು.
ಆಯಿತು, ಯಾಕೆಂದರೆ ಎಲ್ರಿಗೂ ಕನ್ಫ್ಯೂಷನ್ ಇದೆ ಇದು. ಸೊ ಹಂಗಾಗಿ ಚರಣ್ಗೆ ಒಂದು ದೊಡ್ಡ thanks. ಜೊತೆಯಲ್ಲಿ ನಮ್ಮ ಜಗದೀಶು ಮತ್ತು ಕೃಷ್ಣ ಸಾರ್ಥಕ್. ಕೃಷ್ಣ ಸಾರ್ಥಕ್ ಆಲ್ರೆಡಿ ಡಯಟ್ ಮಾಡಿ ಸಣ್ಣಾಗಿ ಇನ್ನೇನು ಹೀರೋ ಆಗೋದಕ್ಕೆ ಮಾಸ್ತಿ ಕೇಳಿದ್ರು, ಕತೆ ಗೀತೆ ಹೇಳ್ಬಿಟ್ಟೇನಪ್ಪ ಕೃಷ್ಣ ಇಷ್ಟೊಂದು ಸಣ್ಣ ಆಗೋಗ್ಬಿಟ್ಟವ್ರೆ ಅಂತ. ಮೋಸ್ಟ್ಲಿ ಯಾಕೋ ಆಗೋ ಥರ ಚಾನ್ಸಸ್ ತುಂಬ ಇದೆ. ಇದು ನನ್ನ ಆಸೆ ಏನಿತ್ತು ಅಂದರೆ, ಪ್ರತಿ ಸರಿನೂ ನನ್ನ ಡೈರೆಕ್ಷನ್ ಅಂತ ಮಾಡಿದಾಗ ಒಂದು ಪ್ರತಿಭೆನ ಹೊರಗಡೆ ತರಬೇಕು ಅನ್ನೋದಿತ್ತು. ಇದು ಜಾನಪದ ಹಾಡುಗಳು, ಹಾಗಾಗಿ ಒಂದು ಸತಿ ನಿಮ್ಮ ಮುಂದೆ ಪರ್ಫಾರ್ಮ್ ಮಾಡ್ಸೋಣ ಅಂತ, ಯಾಕಂದರೆ ಅವ್ರಿಗೂ ಒಂದು ಎಕ್ಸ್ಪೋಸ್ ಸಿಗುತ್ತೆ, ಅದರಿಂದ ಅವ್ರಿಗೇನೋ ಒಂದು ಒಳ್ಳೇದಾಗತ್ತೆ ಅನ್ನೋ ಆಸೆ ನನಗೆ. ಸೊ ಹಾಗಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಅವ್ರ ಮೇಲೆ ಇರಲಿ ಅನ್ನೋ ಒಂದು ಕಾರಣ ಕೂಡ ಇವತ್ತು ಕರೆದಿರೋದು. ಅರೇಂಜ್ ಮಾಡ್ಕೊಳಪ್ಪ, ನೀವು ಯಾವ್ದು ಆಡ್ತೀರಾ? ತುಂಬ ಲೆಂತ್ ಬೇಡ, ಚಿಕ್ಕ ಚಿಕ್ಕ ಚಿಕ್ಕದಾಗಿ ಆಡಿ. ಲೇಲೆ ಆಡಿ, ಅಲ್ಲ ಲೇಲೆ ಆಡಬಾರ್ದಾ ನೀನು? ಆಡಿ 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 ಆಡಿ, ಬೇಡ ಬೇಡ ಬೇಡ. ತಲೆಯಲ್ಲಿ ಜುಂಟು ಕಟ್ಟಿ ಅರ್ಧ ಆಡಿ, ತಲೆಯಲ್ಲಿ ಜುಂಟು ಕಟ್ಟಿ ಅರ್ಧ ಆಡು. ಅದಾದಮೇಲೆ ಇದು ನಮ್ಮ ಯಾವುದು ಕಟ್ಟೆ ಬುಡಾಲು ನಂಗಪಾಡೆ ಅರ್ಧ ಆಡಿ. ಎಲ್ಲ ಅರ್ಧ ಅರ್ಧ ಆಡಿ, ಎಲ್ಲ ಅರ್ಧ ಅರ್ಧ ಆಡಿ ಎಂಡ್ ಮಾಡಿ, ಯಾಕಂದ್ರೆ ಎಲ್ಲ ಮಾತಾಡಬೇಕು, ಆಯಿತಾ? ಹಾಂ, ಯಾರು ಆಡ್ತೀರಾ? ಆಯಿತು. ಇವರೆಲ್ಲ ನಮ್ಮ ನಾಗರಹೊಳೆಯಲ್ಲಿರುವಂಥ ಟ್ರೈಬ್ ಇದರಲ್ಲಿರೋರು. ಮೊನ್ನೆ ಅವ್ರ ಜೊತೆಯಲ್ಲಿ ನಾನು ಒಂದು ರಾತ್ರಿ ಅವ್ರ ಮನೇಲಿದ್ದು ಉಳ್ಕೊಂಡಿದ್ದು, ಅವ್ರ ಜೊತೆ ಮತ್ತೆ ನಿಮಗೆಲ್ಲ ಸಂತೋಷ ಆಯಿತು ಅಂತೆಲ್ಲ ವೀಡಿಯೋ ಮಾಡಿ. ಯಾಕೆಂದರೆ ಸಾಂಗ್ ಬಂದಮೇಲೆ ಅವ್ರಿಗದು ಅವ್ರ ಊರಲ್ಲಿ ಕರೆಂಟ್ ಇಲ್ಲ, ಫೋನ್ ಇಲ್ಲ. ಫೋನ್ ಬೇಕು ಅಂದರೆ 10 ರೂಪಾಯಿ ದೂರ ಹೋಗಿ ಕೊಟ್ಟು ಬಂದರೆ ಆ ಫೋನ್ನ ಚಾರ್ಜ್ ಮಾಡಿದ್ರು ಆಮೇಲೆ ತರಬೇಕು ಅವರು. ಸೊ ಹಂಗಾಗಿ ಅವ್ರಿಗೆ ಯಾವ ಸೌಲಭ್ಯನೂ ಇಲ್ಲ, TV ಕೂಡ ಇಲ್ಲ ಅವ್ರ ಮನೆಯಲ್ಲಿ. ಒಂದು ಇಡೀ ರಾತ್ರಿ ನಾನು ನನ್ನ ಟೀಮೆಲ್ಲ ಹೋಗಿ ಅಲ್ಲೇ ಕಳೆದ್ವಿ. ಸೊ ಹಂಗಾಗಿ ಅವ್ರಿಗೆ ನನ್ನ ಆಸೆ ಇತ್ತು, ಬಾಮ ನೀವು ಬನ್ನಿ, ಒಂದು ದೊಡ್ಡ ಮಟ್ಟಕ್ಕೆ ಅದೇನೋ ಆಗೋ ಥರ ಎಲ್ಲ ಮಾಧ್ಯಮದ ಮುಂದೆ ಹಾಡುವ್ರಂತೆ ಅಂತೇಳಿ ಕರೆಸಿದ್ದೀನಿ. ಎಲ್ಲ ಅರ್ಧ ಅರ್ಧ ಆಡಿ, ಎಲ್ಲ ಇದು ಬೇಡ. ಏನಮ್ಮ ಚೆನ್ನಾಗಿದ್ದೀರಾ? ಹ್ಞೂ ಆಯಿತು, ರೆಡಿ ರೆಡಿ, ಎಲ್ಲ ಅರ್ಧ ಅರ್ಧ. Okay okay okay.
ಇನ್ನೊಬ್ರಿಗೆ ಮೈಕ್ ಬೇಕಾ?
Hello hello
ಇನ್ನೊಬ್ರಿಗೆ ಯಾರಿಗಾದ್ರು? ಹಾಂ, ಬನ್ನಿ ಬನ್ನಿ. ಇವರು ಒಳ್ಳೆ ಸಿಂಗರು, ರಾಮಕೃಷ್ಣ ಅಂತೇಳಿ ತುಂಬ ಒಳ್ಳೆ ಲೀಡ್ರಲ್ಲಿ ಪಾಪ ಇವರು. ಆಮೇಲೆ ಈ ಮಧ್ಯೆ ಇನ್ನೊಂದು ನೋವಿನ ವಿಷಯ ಹೇಳಬೇಕು ಅಂದರೆ, ಟ್ರೈಬ್ಸ್ದು ಯಾವಾಗಲೂ ಒಂದು ನೋವಿದೆ, ನೀವು ಫಾರೆಸ್ಟಿಂದ ಆಚೆ ಹೋಗಿ ಅಂತ. ಆದರೆ ಫಾರೆಸ್ಟ್ ಅವ್ರದ್ದು ಯಾವಾಗಲೂ ಅದನ್ನು ಆಚೆ ಹೋಗೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಆದರೆ ಅವರು ನಮ್ಮ ಜೀವ, ನಮ್ಮ ಜೀವಮಾನ, ಈ ಮರ ಗಿಡ ಅಂತ ಇವತ್ತಿಗೂ ಅಳ್ತಾ ಇದ್ದಾರೆ, ಅದ್ರ ಬಗ್ಗೆ ಹೋರಾಡ್ತಾನೆ ಇದ್ದಾರೆ. ಅವರೆಲ್ಲ ಹೇಳ್ಕೊತಾರೆ, ಒಂದು ಸತಿ ಬೇಜಾರಾಗ್ಬಿಡತ್ತೆ. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ ಆರ್ಡ್ರು ಕೂಡ ಆಗಿದೆ ಕೆಲವ್ರಿಗೆ ಅಲ್ಲೇ ಇರಬೇಕು ಅಂತ. ಇವ್ರ ಸುತ್ತ ಹೆಂಗಿದೆ ಅಂದರೆ ಮನೆಯಲ್ಲಿ ಇವ್ರಿಗೆ ಒಂದೊಂದು ಎಕರೆ ಜಾಗನೂ ಇಲ್ಲ, ಪುಟ್ಟ ಪುಟ್ಟ ಮನೆಗಳಿದೆ. ಪಕ್ಕದಲ್ಲೇ ಎನಿ ಟೈಮ್ ಹುಲಿನೂ ಬರ್ಬೋದು, ಎದುರುಗಡೆ ಆನೆನೂ ಬರ್ಬೋದು. ನಾವಿದ್ದಾಗಲೇ ಒಂದು ಸರಿ ಆನೆ ಬಂದೋಯ್ತು. ಆ ಥರ ತುಂಬ ತುಂಬ ಡೇಂಜರಸ್ ಜಾಗದಲ್ಲಿದ್ದಾರೆ. ಇವ್ರ ಕತೆ ಕೇಳೋಕ್ಕೆ ಬೇಜಾರಾಗತ್ತೆ ನಮಗೆ. ಆದರೂ ಇವತ್ತು ಒಂದು ಕರ್ನಾಟಕದಲ್ಲಿ ಭೀಮಾ ಸಿನಿಮಾದ ಒಂದು ಹಾಡನ್ನಾಡಿ ಒಂದು ದೊಡ್ಡ ಮಟ್ಟಕ್ಕೆ ಹಿಟ್ಟಾಗಿದೆ ಅಂದಾಗ ಅದು ನನಗೆ ಮನಸ್ಸಿಗೆ ನೋವಾಗುತ್ತೆ ಅದು. ಸೊ ಹಂಗಾಗಿ ತುಂಬ ಒಳ್ಳೆ ಲೀಡರ್ಸ್ ಇವರು. ಅಲ್ಲಿ ಟ್ರೈಬಲ್ ಜನಕ್ಕೋಸ್ಕರನೇ ಓಡಾಡಿಕೊಂಡು ಇವತ್ತವರೆಗೂ ಹೋರಾಟ ಮಾಡಿಕೊಂಡು ನಮ್ಮ ಹಕ್ಕು ನಮಗೆ ಕೊಡಿ ಅಂತ ಕೇಳ್ತಿದ್ದಾರೆ. ಬಹುಶಃ ನೋಡೋಣ ಮುಂದಿನ ದಿನಗಳಲ್ಲಿ ಆದರೆ ನಮ್ಮ ಮಹೇಶ್ ಕೂಡ ಡೈರೆಕ್ಷನ್ ಮಾಡುವಂಥ ಆಸೆ ಇದೆ. ಆಗ ಅದರೆಲ್ಲ ಪಾಯಿಂಟ್ಸ್ ಸೇರಿಸಿ ಮಾಡೋಣ ಅನ್ನೋ ಒಂದು ಆಸೆ ಕೂಡ ಬಂದಿದೆ ನನಗೆ. ನೋಡೋಣ, ದೇವ್ರ ದಯೆ ಆಗಲಿ. ತಗೊಳ್ಳಿ ಮೈಕ್. ಎಲ್ಲ ಅರ್ಧ ಅರ್ಧ ಆಡಮ್ಮ, ಓಕೆ? ಎಲ್ಲ ಅರ್ಧ ಅರ್ಧ ಆಡು.
hello hello hello. ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ, ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ, ಅಜ್ಜನ ಮರ ತಳುಲೆ ಅಜ್ಜಯ್ಯನ ಜಮ್ಮ ಪಾಳೆ, ಅಜ್ಜನ ಮರ ತಳುಲೆ ಅಜ್ಜಯ್ಯನ ಜಮ್ಮ ಪಾಳೆ, ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ,
ಬುಡಾಲ ನಂಗ ಮರದ ಬುಡಾಲ ನಂಗ ಕಟ್ಟೆ ಬುಡಾಲ ನಂಗ ಪಾಳೆ, ಮರದ ಬುಡಾಲ ನಂಗ ಪಾಳೆ.
ಅಜ್ಜನ ಮರ ತಳುಲೆ ಅಜ್ಜಯ್ಯನ ಜಮ್ಮ ಪಾಳೆ, ಅಜ್ಜನ ಮರ ತಳುಲೆ ಅಜ್ಜಯ್ಯನ ಜಮ್ಮ ಪಾಳೆ.
ಕಟ್ಟೆ ಬುಡಾಲ ನಂಗ ಪಾಳೆ, ಮರದ ಬುಡಾಲ ನಂಗ ಪಾಳೆ, ಕಟ್ಟೆ ಬುಡಾಲ ನಂಗ ಪಾಳೆ, ಮರದ ಬುಡಾಲ ನಂಗ ಪಾಳೆ.
ಈ ಹಂಬುಲೆ ನಂಗ ಹೊಲದವರು, ಈ ಮಾರಾಗೆ ನಂಗ ಹತ್ತವರು, ಈ ಮಾರಾಗೆ ನಂಗ ಹತ್ತವರು, ಈ ಹಂಬುಲೆ ನಂಗ ಹೊಲದವರು, ಈ ಹಂಬುಲೆ ನಂಗ ಹೊಲದವರು, ಈ ಮಾರಾಗೆ ನಂಗ ಹತ್ತವರು, ಈ ಮಾರಾಗೆ ನಂಗ ಹತ್ತವರು, ಈ ಹಂಬುಲೆ ನಂಗ ಒಲುದವರು.
ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ, ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ.
ಅಜ್ಜನ ಮರ ತಳುಲೆ ಅಜ್ಜಯ್ಯನ ಜಮ್ಮ ಪಾಳೆ, ಅಜ್ಜಯ್ಯನ ಜಮ್ಮ ಪಾಳೆ, ಅಜ್ಜಯ್ಯನ ಜಮ್ಮ ಪಾಳೆ. Thank you.
ನೋವಿನ ಗೀತೆ. ಈ ಬುಡದಲ್ಲಿ ಬದುಕೋರು ನಾವು, ಮರದ ಸಂದಿಯಲ್ಲಿ ಬದುಕೋರು ನಾವು, ಅದೇ ನಮ್ಮ ಪಾಡು ಅನ್ನೋದು. ಅದು ನೋಡಿ ಕೇಳಿಸ್ಕೊಳ್ಳೋಕೆ ಎಷ್ಟು ಇಂಪು ಅನ್ಸುತ್ತೆ. ಅದರೊಳಗಡೆ ಅವ್ರ ನೋವಿರುತ್ತೆ ಯಾವಾಗ್ಲೂ. ಎಸ್, ಆಡಪ್ಪ.
ತಲೆಲು ವಾಲೆಯಾಕಿ, ತಲೆಲು ಜುಂಟು ಕಟ್ಟಿ, ಕಿವಿಲು ವಾಲೆಯಾಕಿ, ಹಣ್ಣುಗಲ್ಲ ಗಂಡುಗಲ್ಲ ಹಾತಾರ ತಿರುಗಿತಾರೆಲ್ಲ. ಓ ಗಂಡು ಮಗ, ಓ ಹಣ್ಣು ಮಗ, ಓ ಗಂಡು ಮಗ, ಓ ಹಣ್ಣು ಮಗ. ಈಗಿನ ಕಾಲ ಹಣ್ಣು ಮಕ ಟೈಟ್ ಜೀನ್ಸ್ ಹಾಕಿಕೋತಾರೆ, ಆಗಿನ ಕಾಲ ಹಣ್ಣು ಮಕ ಗಟ್ಟಿಗೆನೆ ಹುಟ್ಟುಕೋತಿದ್ದಾರೆ. ಈಗಿನ ಕಾಲ ಹಣ್ಣು ಮಕ ಟೈಟ್ ಜೀನ್ಸ್ ಹಾಕಿಕೋತಾರೆ, ಆಗಿನ ಕಾಲ ಹಣ್ಣು ಮಕ ಗಟ್ಟಿಗೆನೆ ಹುಟ್ಟುಕೋತಿದ್ದಾರೆ. ಈಗಿನ ಕಾಲ ಹಣ್ಣು ಮಕ ಕಣ್ಣೆ ಕದ್ದು ಕೂಡಲೇ ಒಡಡಿತಾರೆಲ್ಲ. ಓ ಗಂಡು ಮಕ, ಓ ಹಣ್ಣು ಮಕ, ಓ ಗಂಡು ಮಕ, ಓ ಹಣ್ಣು ಮಕ. ಈಗಿನ ಕಾಲ ಹಣ್ಣು ಮಕ ಹವ್ಯಪ ಮಾತು ಕಳ್ಳದಿಲೆ, ಆಗಿನ ಕಾಲ ಹಣ್ಣು ಮಕ ಹವ್ಯಪ ಮಾತು ಕಳಿತಿದ್ದಾರೆ. ಈಗಿನ ಕಾಲ ಗಂಡು ಮಕ ಹವ್ಯಪ ಮಾತು ಕಳ್ಳದಿಲೆ, ಆಗಿನ ಕಾಲ ಗಂಡು ಮಕ ಅಪ್ಪನ ಮಾತು ಕಳಿತಿದ್ದಾರೆ. ಈಗಿನ ಕಾಲ ಮಕ್ಕ ಕಣೆ ಕದ್ದು ಕೂಡಲೇ ಒಡಡಿತಾರೆಲ್ಲ. ಓ ಗಂಡು ಮಕ, ಓ ಹಣ್ಣು ಮಕ, ಓ ಗಂಡು ಮಕ, ಓ ಹಣ್ಣು ಮಕ. ತಲೆಲ್ಲು ಜುಂಟು ಕಟ್ಟಿ ಕಿವಿಲು ವಾಲೆಯಾಕಿ, ತಲೆಲ್ಲು ಜುಂಟು ಕಟ್ಟಿ.
ನೋವಿನ ಕತೆ. ಇದನ್ನೇ ಅಲ್ಲೇ ಆಡಿದರೆ ಆ ದೊಡ್ಡ ಮಟ್ಟಕ್ಕೆ enjoy, national level, international level ನೀವು ನ್ಯೂಸ್ ಆಗ್ಬಿಟ್ರೆ ಅದು. Oh, what a new language is this ಅಂತ. ಇಷ್ಟೇ. ಎಸ್, ಎನಿಥಿಂಗ್ ಇನ್ನೇ? ಆಯ್ತು, thanks ಅಮ್ಮ, thank you very much. ಲೇ ಯಾವ್ದು ಬೇಕು? ಲೇ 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 ಅಮ್ಮನ್ನ ಏನಪ್ಪ? ಹಾಂ ಹೇಳಪ್ಪ. ಇದು ಏನಾಗಿದೆ? ಬಾಮ್ಮ ಇಲ್ಲಿ ಬಾ ಬಾ. ಯಾವ ಸಿನಿಮಾಗೆ ತಾವಾಡಿದ್ದು?
ಇದು ಸಬ್ಬಸ್ ಅನ್ನೋ ಮೂವಿಗೆ ನಾವು 2022ರಲ್ಲಿ ಆಡ್ಬಿಟ್ಟಿದ್ದು.
ನನಗೆ ಹೇಳಿ. ಆಯಿತು.
ಆಲ್ರೆಡಿ ನಾವು ಸರ್ ಜೊತೆಗೆ ಲೇ ಲೇ
ಯಾವುದನ್ನು ಆಡಿದ್ದೀರಾ ಅಲ್ಲಿ?
ಅಡಲೆ ಮರ.
ಅಲ್ಲ, ಮಿಲನ ಲೇ ಲೇ ಅಮ್ಮಣ ಲೇ ಲೇ ಅಂತ ಒಂದು ಪ್ಯಾರ ಮಾತ್ರ ನಾವು ಅಡಲೆ ಮರ ಹಾಡಿಗೆ ಹಾಡು ಹುಟ್ಟಿದ್ವಿ.
ಹೇಳಿ ಹೇಳಿ ಹೇಳಿ. ಹೌದು, ಸರಿ, ಹೌದು
ನಮಗೆ ಏನಂತ ಹೇಳಿದ್ರೆ ಅದು ಕೂಡ ಒಂದು ಹೊಸ ಮೂವಿ ಚೆನ್ನಾಗಿ ಬರಲಿ.
ಹೌದು. ಈಗ ಇದು ನನಗೆ ಗೊತ್ತಿಲ್ಲ, ಪತ್ರಕರ್ತರು ನಮ್ಗೆ ಅದು ಆನ್ಸರ್ ಮಾಡ್ತಾರೆ. ನಾನು ಅದನ್ನು ಜಾನಪದ ಅಂತ ತಿಳ್ಕೊಂಡಿದ್ದೀನಿ. ಲೇ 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 ಅನ್ನೋದು ಜಾನಪದ, ಅದರಲ್ಲಿ ಇವರು ಅಮ್ಮನ್ನ ಲೇ ಲೇ ಅಂತ ಆಡಿದಾರಂತೆ. ಆದರೆ ನಾವು ಕೂಡ ಚರಣ್ ನಾವೆಲ್ಲ ಸೇರಿ ಲೇ ಲೇ ಅಮ್ಮನ್ನ ಲೇ ಲೇ ಅಂದ್ಬಿಟ್ಟು ಚೇಂಜ್ ಮಾಡಿದ್ದೀವಿ ಅದನ್ನು. ಸೊ ಹಂಗಾಗಿ ಯಾರನ್ನ ಇವ್ರಿಗೆ ತೊಂದರೆ ಕೊಡ್ತಿದ್ರೆ ದಯಮಾಡಿ ತೊಂದರೆ ಕೊಡಬೇಡಿ. ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊಂಡಿದ್ರೆ ದಯವಿಟ್ಟು ಅದನ್ನು ಮಾಡಬೇಡಿ. ಯಾಕಂದರೆ ಪಾಪ ತುಂಬ ಬಡಸ್ತನದಲ್ಲಿರೋರು. ಸಾಂಗ್ ತಮ್ಮದು ಚೆನ್ನಾಗಿದೆ, ತಮ್ಮದು ಓಡಲಿ, ನಾವು ಬಂದು ಎನ್ಕರೇಜ್ ಮಾಡ್ತೀವಿ, ನಾನು ಚರಣು ಬಂದು ಎನ್ಕರೇಜ್ ಮಾಡ್ತೀವಿ, ನಮ್ಮ ಟೀಮ್ ಬರುತ್ತೆ, ನಮ್ಮ ಜಗದೀಶ್ ಇರ್ತಾರೆ, ಕೃಷ್ಣ ಇರ್ತಾರೆ, ನಮ್ಮ ಎಂಟೈರ್ ಟೀಮ್ ನಿಮ್ಮ ಸಾಂಗ್ ಬಂದು ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರಿಗೆ ಏನೂ ಗೊತ್ತಿಲ್ಲ, ಯಾವ ನಾಲೆಜು ಇಲ್ಲ, ಎದುರ್ಕೋತಾರೆ ಆಡೋಕ್ಕೆ. ಹಂಗಾಗಿ ಪತ್ರಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದಯಮಾಡಿ ಅವ್ರಿಗೆ ತಿಳಿಸ್ಕೊಡಿ. ಇದನ್ನು ಆಡಲಿ, ಅದನ್ನು ಆಡಲಿ, ಅದನ್ನು ಆಡಲಿ, ನಾವೇ ಲಾಂಚ್ ಮಾಡಿಕೊಡ್ತೀವಿ. ಯಾಕಂದರೆ ಇದು ಆಡು ಭಾಷೆ, ಜಾನಪದ, ಅದಕ್ಕೆ ಯಾವ ಥರದ ರೈಟ್ಸ್ ಇರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ತಪ್ಪಿದರೆ ತಿದ್ದಿ ನನ್ನನ್ನು ದಯಮಾಡಿ. ನೀವು ಆಡಿ ಧೈರ್ಯವಾಗಿ.